ಕಣ್ಣು ನೀನು ಹಾಕೊಂಡಾಗ ಇಷ್ಟೇನ ಕಾಣೋದು?
ಅಣ್ಣ ಇಷ್ಟೇ ಕಾಣೋದು. ಅವ್ರು ಹೊಡೆದಿದ್ದು ಇಲ್ಲಿ ಅವಾಗ ಹಾಕಿದ್ದೆ ಅಣ್ಣ, ಎಂಟು ಸಾವಿರ ರೂಪಾಯಿ ಹಾಕಿದ್ದೆ.
ಹಾಂ
ಮಾರ ಮಾರಕ್ಕೂ ಇಕ್ಬಿಟ್ಟಿದ್ದೆ.
ಹಾಂ ಟೆಡಿನ.
ಓಯ್ಲೆ ಓಯ್ಲೆಕ್ಸಲ್ಲಿ ಬರೀ ಐದು ಸಾವಿರ ರೂಪಾಯಿ ಇಕ್ಬಿಟ್ಟಿದ್ದೆ.
ಹಾಂ ಓಕೆ.
ಇವರೇ ನಮ್ಮಮ್ಮಣ್ಣ, ಇವಾಗ ಕೆಲಸದಿಂದ ಬರ್ತಾವ್ರೆ.
ಓ ಹೌದಾ?
ಹ್ಞೂ
ಓಕೆ ಓಕೆ. ಅಮ್ಮ ಹಾಂ
ಅದಕ್ಕೆ ಅಮೌಂಟು ಕೊಟ್ಟಿಲ್ಲ, ಕ್ಯಾಮರಕ್ಕೆ ಅಮೌಂಟು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ರಾತ್ರಿ ಹನ್ನೆರಡು ಗಂಟೆವರೆಗೆ ಪುಡ್ ಡೆಲಿವರಿ.
ಹ್ಞೂ
ಆರು ತಿಂಗಳು ಸೈಕಲಲ್ಲೇ ಮಾಡಿದ್ದೆ.
ಓಕೆ
ಸೈಕಲಲ್ಲಿ ಮಾಡಿ ಸೈಕಲ್ಲು ಕೊಂಡ್ಕೊಂಡಿದ್ದೆ ಸ್ವಂತವಾಗಿ.
ಓಕೆ.
ಇವಾಗ ನನ್ನ ವಸ್ತು ಅಂತ ಹೇಳಿದ್ರೆ ಒಂದು ಟೆಡಿ, ಇನ್ನೊಂದು ಕ್ಯಾಮ್ರಾ, ಇನ್ನೊಂದು ಸೈಕಲ್.
ಹಾಂ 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 ಹ್ಞೂ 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 ಹಾಂ.
ಇಲ್ಲ ಹಿಂಗೆ ನಡೆದ್ರು ಏನು ನನಗೇನು ಕಾಣ್ತಾ ಇಲ್ಲ. ನಾನು ಹೇಳಿ ಎಸ್ ಎಮ್ ಆರ್ ಗೇಮರ್ ಅಣ್ಣ, kirik kreethi ಸಾರು ಅವರಿಬ್ಬರು ತುಂಬ ಸಪೋರ್ಟ್ ಮಾಡಿದ್ರು. ಯಾಕೆ ಹೇಳ್ಬೇಕಂದ್ರೆ ಮನೆ ಚಿಕ್ಕದು, ಏನು ಅನ್ಕೋಬೇಡ್ರಿ ಅಷ್ಟೊಂದು.
ಏ ಮನೆ ಚಿಕ್ಕದಿದ್ರೆ ಪರವಾಗಿಲ್ಲ, ಮನಸ್ಸು ದೊಡ್ಡದಿರ್ಬೇಕಲ್ವಾ? ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವು ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಆಗ್ಬೋದು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಆಗ್ಬೋದು ತುಂಬ ಮನರಂಜನಾತ್ಮಕ ವಿಡಿಯೋಗಳನ್ನ ನೋಡ್ತಿರ್ತೀವಿ. ಇಲ್ಲೊಬ್ಬ ಇಪ್ಪತ್ತೊಂದು ವರ್ಷದ ಹುಡುಗ prank ಕನ್ನಡಿಗ ಅನ್ನೋ ಒಂದು ಪೇಜನ್ನ ತೆಗೆದು ಆ ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ತುಂಬ ಒಳ್ಳೊಳ್ಳೆ ಮನರಂಜನಾತ್ಮಕವಾದ prank ವಿಡಿಯೋಗಳನ್ನ ಮಾಡ್ತಿರ್ತಾರೆ. ಆತ ಇತ್ತೀಚೆಗೆ ಒಂದು ಮಾಲ್ನ ಎದುರುಗಡೆ ಟೆಡಿಯನ್ನು ಧರಿಸಿ ಹಗ್ಗಾರ್ ಸ್ಲ್ಯಾಪ್ ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ ವಿಡಿಯೋ ಮಾಡೋದಕ್ಕೆ ಹೊರಡ್ತಾರೆ. ಆಗ ಯಾರೋ ಒಬ್ಬ ವ್ಯಕ್ತಿ ಮಾನವೀಯತೆನ ಮರೆತು ಸ್ಲ್ಯಾಪ್ ಮಾಡ್ತಾರೆ. ಆ ಒಡೆದಂಥ ಸ್ಲ್ಯಾಪಿಂದ ಆತನ ಟೆಡಿ ಹಾಳಾಗುತ್ತೆ. ಆತ ನೊಂದುಕೊಂಡು ಇನ್ನು ಮುಂದೆ ನಾನು ವಿಡಿಯೋ ಮಾಡೋದಕ್ಕಾಗಲ್ಲ, ಯಾಕೆಂದರೆ ನನ್ನ ಹತ್ರ ಇದ್ದಿದ್ದಂಥ ಒಂದು ಟೆಡಿ ಹಾಳಾಗಿದೆ ಅಂತ ವಿಡಿಯೋ ಮಾಡ್ತಾರೆ. ಅದು ಎಷ್ಟೋ ಜನಕ್ಕೆ ಮನಸ್ಸು ಕೂಡ ನೋವಾಗುತ್ತೆ. ಕಾರಣ ಯಾಕೆಂದರೆ ಆತ ತುಂಬ ಅಂದರೆ ತುಂಬ ಬಡತನದಿಂದ ಬಂದಂಥ ಹುಡುಗ. ರಾತ್ರಿ ಹನ್ನೆರಡು ಗಂಟೆವರೆಗೂ ಫುಡ್ ಡೆಲಿವರಿ ಮಾಡಿ ಅದರಿಂದ ಬಂದಂಥ ಒಂದು ಸಣ್ಣ ಅಮೌಂಟನ್ನ ಸೇರಿಸಿ ಆತ ಟೆಡಿಯನ್ನು ತಗೊಂಡು ತುಂಬ ಕನಸುಗಳನ್ನ ಕಟ್ಕೊಂಡು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಜನರಿಗೆ ಹತ್ರ ಆಗುವಂಥದ್ದು, ಎಂಟರ್ಟೈನಿಂಗ್ ಆಗಿರುವಂಥ ಏನಾದರೂ ಒಂದು ವಿಡಿಯೋ ಮಾಡಿ ಹತ್ರ ಆಗಬೇಕು ಅಂತ ಕನಸು ಕಟ್ಕೊಂಡಿರ್ತಾನೆ. ಆತ ಮಾಡಿದಂಥ ಒಂದು ಸ್ಲ್ಯಾಪಿಂದ ಆತನ ಕನಸಿಗೆ ಬ್ರೇಕ್ ಬೀಳುತ್ತೆ. ಸ್ನೇಹಿತರೆ, ಈತನ ಹಿನ್ನೆಲೆ, ಈತನ ಮನೆ, ಈತನ ಕುಟುಂಬ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಮತ್ತು ಈ ವಿಡಿಯೋ ಲೆಂತ್ ಆಗಿರೋ ಕಾರಣ ಪಾರ್ಟ್ ಒನ್ ಪಾರ್ಟ್ ಟೂ ಬರುತ್ತೆ. ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ. ವೈಟ್ ಫೀಲ್ಡ್ನಲ್ಲಿರುವಂಥ prank ಕನ್ನಡಿಗ ಅವರ ಮನೆಗೆ ಬಂದಿದ್ದೀನಿ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಅವ್ರ ಕುಟುಂಬನ ಮಾತಾಡ್ಸೋಣ. ನಮಸ್ತೆ prank ಕನ್ನಡಿಗ,
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀನಿ ಅಣ್ಣ.
ಹೇಗಿದ್ಯಪ್ಪ? ಪರವಾಗಿಲ್ವಾ? ಈಗೆಲ್ಲ ಆ ಇದರಿಂದ ಹೊರಗಡೆ ಬಂದಿದ್ಯಾ ಹೇಗೆ?
ಇನ್ನೂ ಇಲ್ಲ ಅಣ್ಣ, ಎಲ್ಲ ಜನರಿಗೆ ಇನ್ನೂ ನಾನು ಮೆಸೇಜ್ ಮಾಡಬೇಕು, ಅವರಿಗೆಲ್ಲ ರಿಪ್ಲೈ ಕೊಡಬೇಕು.
ಹಾಂ ಹಾಂ ಓಕೆ ಓಕೆ.
ಅವ್ರ ಪ್ರೀತಿ ವಿಶ್ವಾಸ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಅದು ಹೆಂಗೆ ಕೊಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ
ಇನ್ನು ಮುಂದಿನ ವೀಡಿಯೋ ಹೆಂಗೆ ಕೊಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಆದರೆ ಆದಷ್ಟು ಬೇಗ ತುಂಬ ಚೆನ್ನಾಗಿ ಕೊಡ್ತೀನಿ.
ಹ್ಞೂ ಇದರಿಂದ ಆಚೆ ಬಂದು ಬೇಗ ವಿಡಿಯೋ ಮಾಡು. ಅದಕ್ಕಿಂತ ಮುಂಚೆ ಎಷ್ಟೋ ಜನ ಈಗ ಹೊಸ್ದಾಗಿ ನೋಡ್ತಾ ಇರೋರಿಗೆ ಇದೇನು ಇನ್ಸಿಡೆಂಟ್ ಅಂತ ಗೊತ್ತಿರಲ್ಲ, ಆಲ್ರೆಡಿ ವಿಡಿಯೋಗಳು ನೋಡಿರ್ತಾರೆ.
ಹಾಂ ಅಣ್ಣ,
ಫಸ್ಟ್ ಆಫ್ ಆಲ್ ಫಸ್ಟು ನಿನ್ನ prank ಕನ್ನಡಿಗ ಅಂತಲೇ ಈಗ ಆಲ್ರೆಡಿ ನೀನೀಗ ಎಲ್ರಿಗೂ ಗೊತ್ತಾಗ್ತಾ ಇದೆ.
ಹಾಂ ಅಣ್ಣ,
ಆ ಒಂದು ಆ ಇನ್ಸಿಡೆಂಟು ನೀನೇನು ಮಾಡ್ತಿದ್ದೆ ಅಥವಾ ನಿನ್ನ ಇದರಿಂದ.
ಹಾಂ ಅಣ್ಣ.
ನೀನು ಒರಿಜಿನಲ್ ಹೆಸರೇನು?
ಒರಿಜಿನಲ್ ಹೆಸರು ಬಂದುಬಿಟ್ಟು ನಾಗರಾಜ್ ಅಣ್ಣ.
ಓಕೆ, ನಾಗರಾಜು.
ಹಾಂ ಹಾಂ ಅಣ್ಣ.
ನಾಗರಾಜ್, ನೀನು ಏನು ಮಾಡ್ಕೊಂಡಿದ್ಯಾ ಏನು?
ನಾನು ಎಲೆಕ್ಟ್ರಿಷನ್ನು, ಒಂದು ಕಾರ್ ಶೋರೂಮಲ್ಲಿ.
ಓಕೆ ಓಕೆ. ಶೋರೂಮಲ್ಲಿ ಎಲೆಕ್ಟ್ರಿಷಿಯನ್ನು.
ಹೌದಣ್ಣ.
ಎಷ್ಟು ವರ್ಷ ನಿನಗೆ?
ಅಣ್ಣ ನನಗೆ ಇಪ್ಪತ್ತೊಂದು ವರ್ಷ, ಇನ್ನು ಫೆಬ್ರವರಿಯಲ್ಲಿ ಬರ್ಡೇ ಆಯಿತು, ಇಪ್ಪತ್ತೊಂದು ವರ್ಷ ಇವಾಗ.
ಇಪ್ ಹ್ಞೂ ಓಕೆ, ಇಪ್ಪತ್ತೊಂದು ವರ್ಷ.
ಹಾಂ
ಅಂದರೆ ಈ ಇನ್ಸ್ಟಾಗ್ರಾಮ್ದು ಏನು ಈಗ ಏನು ಐಡಿಯಾ ಇದೆಯಲ್ಲ, prank ಕನ್ನಡಿಗ ಅಂತ ಏನೋ ಒಂದು ಟೆಡಿ ತೊಗೊಂಡು ಮಾಡೋವಂಥದ್ದೆಲ್ಲ, ಆ ಐಡಿಯಾ ಯಾವಾಗಿಂದ ಶುರುವಾಗಿದ್ದು?
ಅಣ್ಣ ಐಡಿಯಾ ಫಸ್ಟ್ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ನಾನು ಚೆನ್ನಾಗಿ ಆಗಬೇಕು, ಮ್ಯಾಟ್ ಟೆಡಿ ಅಂತ ಇಟ್ಕೊಂಡಿದ್ದೆ ಅವಾಗ.
ಹಾಂ ಹಾಂ ಓಕೆ.
ಅವಾಗ ಟೆಡಿ ಹೆಸ್ರು ಇಟ್ಕೊಂಡಿದ್ದೆ, ಮ್ಯಾಟ್ ಟೆಡಿ ಅಂತ ಇಟ್ಕೊಂಡಿದ್ದೆ.
ಹಾಂ
ಆವಾಗ ಎರಡು ವೀಡಿಯೋ ಮಾಡಿದೆ, ಅದ್ರ ಮೇಲೆ ಸಪೋರ್ಟ್ ಸಿಕ್ಕಿಲ್ಲ, ಹಂಗೆ ಏನು ಮಾಡೋಕ್ಕೋ ಗೊತ್ತಾಗಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ಟೆಡಿದು.
ಹ್ಞೂ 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 ಹ್ಞೂ
ನೆಕ್ಸ್ಟು ಫೇಸ್ ರಿವೀಲ್ ಮಾಡಿ ಮಾತಾಡೋದು prank ಮಾಡೋಣ ಅಂದ್ಬಿಟ್ಟು prank ಕನ್ನಡಿಗ ಅಂತ ಇಟ್ಕೊಂಡೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಟೆಡಿನ ಮನೇಲಿ ಇಕ್ಕಿದೆ, ಒಂದು ಒಂದೂವರೆ ವರ್ಷ ಮನೇಲಿ ಇಕ್ಕಿದೆ, ಇಲ್ಲ ಒಂದು ವರ್ಷ ಇಕ್ಕಿದೆ.
ಹ್ಞೂ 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 ಓಕೆ. ಅಲ್ಲ, ಆಗ ಟೆಡಿಗೆ ಎಷ್ಟು ದುಡ್ಡು ಹಾಕಿ ದುಡ್ಡು ಬಂಡವಾಳ ಹಾಕಿದ್ದೆ?
ಅವಾಗ ಹಾಕಿದ್ದೆ ಅಣ್ಣ, ಎಂಟು ಸಾವಿರ ರೂಪಾಯಿ ಹಾಕಿದ್ದೆ.
ಓಕೆ ಓಕೆ
ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹ್ಞೂ ಅದನ್ನ ನಾನು ತೊಗೊಳಕ್ಕೆ ಆಗಿದ್ದು ಒಂದು ಆರರಿಂದ ಏಳು ತಿಂಗಳು ಜೋಡ್ಸೋಕ್ಕೆ ಕಾಸು.
okay ಓಕೆ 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 ಅವಾಗ ಕೆಲ್ಸಕ್ಕೆ ಹೋಗ್ತಿದ್ದಾ?
ಹ್ಞೂ ಅವಾಗ ಇಲ್ಲ ಅಣ್ಣ, ಕಾಲೇಜಿಗೆ ಹೋಗ್ತಾಯಿದ್ದೆ. ಅದು ನ್ಯೂ ಡೆಲ್ಲಿಯಲ್ಲ ಅಣ್ಣ, ಯೂಟ್ಯೂಬಲ್ಲಿ ಅವ್ರನ್ನ ಇವ್ರನ್ನ ಕೇಳಿ ಫೋನ್ ಮಾಡಿ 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 ಅವ್ರು ಏನಂದ್ರಂದರೆ ಫಸ್ಟು ದುಡ್ಡು ಕಳಿಸು ಐದು ಸಾವಿರ ರೂಪಾಯಿ, ಆಮೇಲೆ ಬುಕ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಗೊತ್ತಲ್ಲಣ್ಣ, ಇವಾಗ ಫಸ್ಟು ದುಡ್ಡು ಕಳ್ಸಂದರೆ ನಡೆಯೋದೇ ಸ್ಕ್ಯಾಮು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಅಂದ್ಕೊಂಡೆ ಆಗಿದ್ದಾಗಲಿ ಹೋಗಿದ್ದೋಗಲಿ ಕಳಿಸ್ಬಿಡೋಣ ಅಂದ್ಬಿಟ್ಟು ಅವ್ರಿಗೆ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕಳಿಸ್ದೆ.
ಹ್ಞೂ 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 ಹ್ಞೂ
ಕಳ್ಸಿದ ತಕ್ಷಣ ಒಂದು ಹತ್ತು ದಿನ ಆಗಿದ್ದೆ ಅವ್ರಿಗೆ ಮೆಸೇಜ್ ಮಾಡೋದು ನನಗೆ ಮನೆ ಅಡ್ರೆಸ್ ಕಳಿಸು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಇನ್ನೊಂದು ಆರು ಏಳು ದಿನ ಆಗಿದ್ದೆ. ಟೋಟಲು ಒಂದು ಇಪ್ಪತ್ತೊಂದು ದಿನ ಆಯ್ತಣ್ಣ ನನ್ನ ಕೈಲಿ ಬರೋಕ್ಕೆ ಟೆಡಿ.
ಹ್ಞೂ ಓಕೆ. ಅಂದರೆ ಇವನೇ ಈಗ ನೀನು ವಾರಕ್ಕೆ ಒಂದು ಸರಿ ಭಾನುವಾರ ರಜೆ ಸಿಕ್ಕಿದಾಗ ಮಾತ್ರ ಈ ವಿಡಿಯೋ ಮಾಡ್ತಾ ಇದೀಯಾ?
ಅಣ್ಣ ಇವಾಗ ಭಾನುವಾರ ಅಂತ ಅಲ್ಲ, ಏನನ್ನ ಗೌರ್ಮೆಂಟ್ ಲೀವು ಕಂಪ್ನಿ ರಜೆ ಇದ್ದಾಗ ಮನೇಲಂತೂ ಇರಲ್ಲ, ವೀಡಿಯೋ ಮಾಡೋಕ್ಕಂತ ಹೋಗ್ತೀನಿ.
ಹಾಂ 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 ಓಕೆ
ಅದು ಬಿಟ್ಟರೆ ಎರಡು ಭಾನುವಾರ ಒಂದು ಸರಿ ವೀಡಿಯೋ ಮಾಡ್ತೀನಿ.
ಓಕೆ.
ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಇಲ್ಲ ಎರಡು ವರ್ಷ ಆಗಿರ್ಬೋದು ಅಣ್ಣ. ಅವಾಗ ಅವಾಗವಾಗ ಹಾಕ್ಕೊತ ಇದ್ದೆ ಈ ಆಗಸ್ಟ್ ಹದಿನೈದು ಏನನ್ನ ಇದ್ದಿದ್ದಾಗ, ಫಂಕ್ಷನ್ ಇದ್ದಾಗ.
ಹಾಂ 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 ಹಾಂ
ಆದರೆ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ.
ಹಾಂ
ಆಮೇಲೆ ನೋಡೋಣ ಟೆಡಿ ಹಾಕೋಣ ಅಂದ್ಬಿಟ್ಟು ಇತ್ತೀಚೆಗೆ ಸ್ಟಾರ್ಟ್ ಮಾಡಿದೆ.
ಹಾಂ
ಆವಾಗ ಮಾಡ್ತಾ ಮಾಡ್ತಾ ಇದೊಂದು ನನ್ನ ಅದೃಷ್ಟನೋ ಇಲ್ಲ ದುರದೃಷ್ಟನೋ ಏನೋ ಗೊತ್ತಿಲ್ಲ, ಇದೊಂದು ಎಲ್ಲರಿಗೂ ತಲುಪ್ತು ವಿಡಿಯೋ.
ಹಾಂ ಹಾಂ ಅದೇ ಅದು ಏನಂತಾರಲ್ಲ, ಬೇಡ ಅಂತ ಎತ್ತಿಟ್ಟಿದ್ದು ಟೆ ಟೆಡಿನ ಮತ್ತೆ ಹಾಕೊಂಡು ಶುರು ಮಾಡಿದ್ದು, ಈಗ ಮತ್ತೆ ವೈರ
ಹಾಂ, ಕಂಪ್ಲೀಟಾಗಿ ಸುಳ್ಳು ಹೇಳ್ಬೇಕಂದ್ರೆ ಮಾರ ಮಾರಕ್ಕೂ ಇಕ್ಬಿಟ್ಟಿದ್ದೆ. ಒಯ್ಲೆ ಒಯ್ಲೆಕ್ಸಲ್ಲಿ ಬರೀ ಐದು ಸಾವಿರ ರೂಪಾಯಿ ಇಕ್ಬಿಟ್ಟಿದ್ದೆ ಒಯ್ಲೆಕ್ಸಲ್ಲಿ.
ಹಾಂ ಟೆಡಿನ. ಹಾಂ ಓಕೆ.
ಇವಾಗೂ ಚೆಕ್ ಮಾಡಿದ್ರು ಒಯ್ಲೆಕ್ಸಲ್ಲಿ ಸಿಗುತ್ತೇನೋ, ನಾನು ನಿಜವಾಗ್ಲೂ ಇಕ್ಬಿಟ್ಟಿದ್ದೆ ಒಯ್ಲೆಕ್ಸಲ್ಲಿ.
ಹ್ಞೂ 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 ಹ್ಞೂ
ನಮ್ಮ ಮನೇಲಿ ಅಂದರು, ಏನಕ್ಕದು, ಏನು ಮಾಡೋದಿಲ್ಲ, ಸುಮ್ಮನೆ ವೇಸ್ಟು, ಮಾರಿಬಿಡು, ಕೊಟ್ಬಿಡು, ಏನಕ್ಕೆ ತೊಗೊಂಡು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿ ಅಂತ ನಮ್ಮ ಅಪ್ಪ ಅಮ್ಮನೂ ಹೇಳಿದ್ದಾರೆ. ಆದರೆ ನಂಗೆ ಬೇಕೇ ಬೇಕಂತ ಹಠ ಇಟ್ಕೊಂಡು ನಾನು ಅದು ಇಟ್ಕೊಂಡೆ. ಆಮೇಲೆ ಬರ್ತಾ ಬರ್ತಾ ಇತ್ತೀಚೆಗೆ ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಅದು ಅದರಿಂದ ಅಟ್ಯಾಚ್ಮೆಂಟ್ ಜಾಸ್ತಿ ಆಯಿತು, ಪ್ರೀತಿ ಉಕ್ಕರಿತು.
ಹ್ಞೂ
ಇವರೇ ನಮ್ಮ ಅಮ್ಮಣ್ಣ, ಇವಾಗ ಕೆಲಸದಿಂದ ಬರ್ತವ್ರೆ.
ಓ ಹೌದಾ?
ಹ್ಞೂ, ಅಮ್ಮ ಮನೆ ಕೆಲಸ
ಓಕೆ ಓಕೆ. ಅಮ್ಮ ಏನು ಕೆಲಸ ಮಾಡ್ತಾರೆ?
ಮನೆ ಕೆಲ್ಸಕ್ಕೆ ಹೋಗ್ತಿದ್ವಿ ಸರ್.
ಓಕೆ, ಕೆಲ್ಸಕ್ಕೆ ಹೋಗ್ತೀರಾ?
ಹ್ಞೂ ಸರ್.
ಹೌದಾ? ಇದು ಏನೋ ಅಮ್ಮ, ಈಗ ನಿಮ್ಮ ಮಗನ್ನ ಶುರು ಮಾಡಿದ್ರಲ್ಲ, ಏನು ಟೆಡಿ ಇಟ್ಕೊಂಡು ಇದೆಲ್ಲ ಮಾಡ್ತಿದ್ರಲ್ಲ, ಅವಾಗ ಯಾವಾಗ ಬೈದಿದ್ರ ನೀವು?
ಹ್ಞೂ, ನಾವು ನಾವು ಬೇಡ ಬೇಡ ಅಂತ ಹೇಳ್ತಿದ್ವಿ ಸರ್.
ಹಾಂ, ಬೇಡ ಬೇಡ ಅಂತ ಹೇಳ್ತಾಯಿದ್ರೆ.
ಬೇಡ ಬೇಡ ಅಂತಿದ್ವಿ, ಆದರೆ ಇಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ ನಮಗೆ.
ಹಾಂ
ಅವನು ಹಂಗೆ ತನ್ನ ಪಾಡಿಗೆ ತಾನು ಅವ್ರ ಅಕ್ಕೋರ ಮನ್ಯಾಗ ಇಟ್ಕೊಂಬೋದು, ಹಂಗೆ ಒಯ್ಯೋದು.
ಹಾಂ, Okay okay.
ಅವ್ರಿಗೆ ಇಂಟ್ರೆಸ್ಟ್ ಅದೇ ಜಾಸ್ತಿ ಆತಿ.
ಹ್ಞೂ
ಮೊನ್ನೆ ಸ್ವಲ್ಪ ಅದಕ್ಕೆ ಏಟು ಬಿದ್ದು ಓದಲ್ದವ್ರಿಗೆ ಜಾಸ್ತಿ ನೋವು ಆತಿ.
ಹ್ಞೂ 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 ಹ್ಞೂ
ಅದು ಇದಾದದಕ್ಕೆ ಅವರಿಗೆ ಜಾಸ್ತಿ ಇದಾಗಿದ್ದು.
ಹ್ಞೂ ಅದನ್ನು ತಗೊಳ್ಳೋದಕ್ಕೆ ಎಂಟು ಸಾವಿರ ಖರ್ಚಾಯಿತು ಅಂತ ಹೇಳಿದ್ರು, ಅದಕ್ಕೆ ಅಮೌಂಟ್ ನೀವೇ ಕೊಟ್ಟಿದ್ರಾ?
ಅಂದರೆ ಇಲ್ಲ ಸರ್, ಅದಕ್ಕೆ ಅಮೌಂಟು ಕೊಟ್ಟಿಲ್ಲ, ಕ್ಯಾಮರಕ್ಕೆ ಅಮೌಂಟು ಕೊಟ್ಟಿಲ್ಲ.
ಹಾಂ ಹಾಂ
ರಾತ್ರಿ ಹನ್ನೆರಡು ಗಂಟೆವರೆಗೆ ದುಡ್ಕೊಂಡಿದ್ದಾರೆ ಅವರು.
ಹ್ಞೂ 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 ಹ್ಞೂ
ರಾತ್ರಿ ಹನ್ನೆರಡು ಗಂಟೆವರೆಗೆ ಪುಡ್ ಡೆಲಿವರಿ.
ಹ್ಞೂ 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 ಓ, ಸ್ವಿಗ್ಗಿ ಮಾಡ್ತಾಯಿದ್ದ ನೀನು?
ಏಳು ಗಂಟೆಗೆ ಕೆಲಸ ಮುಗ್ಸೋದು, ಏಳು ಗಂಟೆಲಿದ್ದ ಪುಡ್ ಡೆಲಿವರಿ.
ಅಣ್ಣ ಸ್ವಿಗ್ಗಿ.
ಓಕೆ
ಅದು ಆರು ತಿಂಗಳು ಸೈಕಲಲ್ಲೇ ಮಾಡಿದ್ದೆ.
ಓಕೆ
ಸೈಕಲಲ್ಲಿ ಮಾಡಿ ಸೈಕಲ್ಲು ಕೊಂಡ್ಕೊಂಡಿದ್ದೆ ಸ್ವಂತವಾಗಿ.
ಓಕೆ.
ಇವಾಗೂ ನನ್ನ ವಸ್ತು ಅಂತ ಹೇಳಿದ್ರೆ ಒಂದು ಟೆಡಿ, ಇನ್ನೊಂದು ಕ್ಯಾಮ್ರಾ, ಇನ್ನೊಂದು ಸೈಕಲ್.
ಹಾಂ ಹಾಂ ಹಾಂ. ಓ, ನೀನು ಓದ್ತಾ ಕಾಲೇಜ್ಗೆ ಹೋಗ್ಬಿಟ್ಟು ನೀನೇ ಫುಡ್ ಡೆಲಿವರಿ ಮಾಡಿ ಅದ್ರಲ್ಲಿ ಬಂದಿದ್ದ ದುಡ್ಡಲ್ಲಿ ಈ ಟೆಡಿ.
ಇವ್ರು ಮಾಡ್ಕೊಂಡಿದ್ದು.
ಹ್ಞೂ, ನಾನು ಕಾಲೇಜ್
ಹಾಂ.
ಹ್ಞೂ
ಹೋಗ್ಬೇಕಾದ್ರೆ ದು ಟೆಡಿ ಇಸ್ಕೊಂಡೆ ಅಣ್ಣ.
ಹ್ಞೂ
ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಸೈಕಲಲ್ಲೇ ಕೆಲ್ಸಕ್ಕೆ ಹೋಗಿ ಫುಡ್ ಡೆಲಿವರಿ ಮಾಡ್ಕೊಂಡು ಸೈಕಲ್ ಇಸ್ಕೊಂಡೆ.
ಹ್ಞೂ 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 ಈಗ ಅನ್ಸುತ್ತಲ್ವಾ, ಹೆಂಗೋ ಮನೇಲಿ ಕಷ್ಟಪಡ್ತಿದ್ದಾರೆ ಅಮ್ಮ, ಮನ್ಸು ಮನೆ ಕೆಲಸ ಮಾಡ್ತಿದ್ದಾರೆ, ಇನ್ನೊಂದು ಮಾಡ್ತಿದ್ದಾರೆ.
ಆಮೇಲೆ ಇತ್ತೀಚೆಗೆ ಕ್ಯಾಮ್ರಾ ಇಸ್ಕೊಂಡೆ. ಹಾಂ,
ಹ್ಞೂ
ಬಟ್ ನೀನು ಈ ತಡಿ ಇನ್ಸ್ಟಾಗ್ರಾಮ್ ಓಕೆ, ಈಗೆಲ್ಲ ನಿನ್ಗೆ ಗೊತ್ತಿರುತ್ತೆ, ಮನೆಯವ್ರಿಗೆ ಗೊತ್ತಿರಲ್ಲ.
ಹೌದಣ್ಣ.
ಹೌದು, ಹೆಂಗೆ ಐಡಿಯಾ ಇದ್ರಲ್ಲಿ ಏನೋ ಕ್ಲಿಕ್ ಆಗುತ್ತೆ, ನಾನು ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀನಿ ಇದಕ್ಕೆ, ಅಥವಾ ಇಷ್ಟೆಲ್ಲ ಟೈಮ್ ಕೊಡ್ತಾ ಇದ್ದೀನಿ, ಇಷ್ಟೆಲ್ಲ ಟೈಮ್ ಕೊಡಬೇಕು, ಅದೆಲ್ಲ ಗೊತ್ತಿದ್ದು ಕೂಡ ಹೆಂಗೆ ನೀನು ಅದನ್ನು ಥಾಟ್ ಹೆಂಗೆ ಬಂತು, ನಾನು ಇದರಲ್ಲೇ ಏನೋ ಮಾಡೋಣ ಅಂತ ಯಾಕೆ ಥಾಟ್ ಬಂತು?
ಹಾಂ, ಅದೇ ನೋಡೋಣ, ಮಾಡೋಣ ಮಾಡೋಣ, ಒಂದಲ್ಲ ಒಂದಿನ ಸಕ್ಸಸ್ ಆಗ್ತೀನಿ ಅಂದ್ಕೊಂಡಿದ್ದೆ.
ಓಕೆ.
ಆದರೆ ಈ ರೀತಿ ಒಂದು ಐದು ದಿನದಲ್ಲೇ ಸಕ್ಸಸ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ.
ಹಾಂ ಹಾಂ ಹಾಂ
ಆದರೆ ನಮ್ಮಮ್ಮನೇ ಕೇಳಿ, ನಾನು ಮನೇಲಿ ಇರ್ತಿದ್ದಿಲ್ಲ, ಭಾನುವಾರ ಆಗಿದ್ರೆ.
ಹಾಂ ಹಾಂ
ಮನೇಲಿ ಜಾಸ್ತಿ ಭಾನುವಾರ ಇರೋಲ್ಲ, ಯಾವಾಗ ರಜೆ ಸಿಕ್ತಾ ಅವ್ರು ಅದಕ್ಕೆ ಹೋಗೋದು ಸರ್.
ಹಾಂ ಓಕೆ.
ಯಾವಾಗ ರಜೆ ಸಿಕ್ಕರೆ ಅದಕ್ಕೆ ಹೋಗೋದು.
ಹ್ಞೂ ಹ್ಞೂ ಸರಿ, ಅವತ್ತಿನ ದಿನ ಇನ್ಸಿಡೆಂಟ್ ಏನು, ಆಮೇಲೆ ನಿನ್ನ ಜೊತೆ ಅವತ್ತು ಕ್ಯಾಮ್ರಾ ವಿಡಿಯೋ ಮಾಡಿದವ್ರು ಯಾರು, ಏನು ಅದ್ರದ್ದು ಡೀಟೇಲ್ಸ್ ಹೇಳು. ಆಮೇಲೆ.
ಅವತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಬಂದಿದ್ದಿಲ್ಲ ಅಣ್ಣ, ಎಲ್ಲ ವೀಡಿಯೋ ಮಾಡೋರು ನಮ್ಮ ಅಭಿ ಬಂದಿದ್ದಿಲ್ಲ.
ಹಾಂ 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 ಹಾಂ
ಆದರೆ ನಮ್ಮ ಫ್ರೆಂಡ್ ರಾಮ್ ಅಂತಿದ್ದರು, ಅವ್ರನ್ನ ಕರ್ಕೊಂಡೋಗಿದ್ದೆ. ಅವರೇ ಅವತ್ತೆಲ್ಲ ಹ್ಯಾಂಡಲ್ ಮಾಡಿದ್ದು.
ಹಾಂ
ಬೇಕಾದ್ರೆ ಅವತ್ತಾಗಿದ್ದ ಎಲ್ಲ ವೀಡಿಯೋಸ್ ನಾನು ಫುಲ್ ವೀಡಿಯೋಸ್ ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದಲ್ಲಿ.
ಹ್ಞೂ ಆ್ಯಕ್ಚುಲಿ ನೀನೇನು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೆ, ಅಗ್ಗಾರ್ ಸ್ಲ್ಯಾಪ್ ಅಂತ ಇಟ್ಕೊಂಡೆ.
ಅಗ್ಗರ್ ಸ್ಲ್ಯಾಪ್ ಅಂತ ಇಟ್ಕೊಂಡಿದ್ದಾನೆ
ಅವ್ನು ಬಂದು ಒಬ್ಬ ವ್ಯಕ್ತಿ ಬಂದು ಸ್ಲ್ಯಾಪ್ ಮಾಡ್ತಾರೆ.
ಒಂದು ವ್ಯಕ್ತಿ ಒಂದು. ಇನ್ನೇನು ನನ್ನ ಬಾಕ್ಸು ನಾನು ಮನೆಗೆ ಹೋಗಬೇಕು, ಅಲ್ಲಿ ಪೊಲೀಸವ್ರು ಹೇಳಿದ್ರು ಈ ಥರ ಮಾಡಬೇಡ ಅಂತ.
ಹಾಂ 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 ಓಕೆ.
ಅಲ್ಲಿಗೆ ನನಗೆ ಮನಸ್ಸು ನೊಂದೋಯ್ತು. ಇನ್ನೇನು ಮನೆಗೆ ಹೋಗೋಣಪ್ಪ ಸಾಕು, ಇದು ಬೇಡ, ಈ ವಿಡಿಯೋಗಳೇ ಬೇಡ ನನಗೆ, ಈ ಥರ ಹೇಳಿದ್ರೆ ಪೊಲೀಸರು.
ಹಾಂ ಹ್ಞೂ
ಯಾಕಂದ್ರೆ ನಾವು ಊರು ಬಿಟ್ಟು ಊರು ಬಂದಿದ್ದೀವಿ, ನಮಗೆ ಅಪ್ಪ ಅಮ್ಮಗೆ ಪೊಲೀಸ್ ಅಂದರೆ ಭಯ.
ಹ್ಞೂ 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 ಹ್ಞೂ
ಹಂಗಂತಲ್ಲ, ನನಗೆ ಯಾರೇ ಬಂದು ಆವಾಜ್ ಹಾಕಿದ್ರು ತುಂಬ ಭಯ ಬೀಳ್ತಾರೆ
ಹ್ಞೂ ಹ್ಞೂ
ನಾವು ನಮ್ಮ ನಮ್ಮ ಕೆಲಸ ನಾವು ಇದು ಮಾಡ್ಕೋಬೇಕು, ಅದೆಲ್ಲ ಯಾಕಿದು ಅಂತ ನಮಗೆ ಅವ್ರಿಗೆ ಬೇಡ ಬೇಡ ಅಂತ ತಿಳ್ಕೊಂತಿದ್ವಿ ಸರ್.
ಹ್ಞೂ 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 ಓ ಓಕೆ ಓಕೆ ಓಕೆ.
ಆದ್ರೆ ಅವ್ರಿಗೆ ಅದೇ ಇಷ್ಟ ಅಂತ ಇದಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಅವತ್ತು ನಿನಗೆ ಎಷ್ಟು ಜನ ಹಗ್ ಮಾಡಿದ್ರು ಅವತ್ತು?
ಅಣ್ಣ. ಹಾಗೆ ಮಾಡಿದ್ರಣ್ಣ, ಇಲ್ಲಾಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು, ಇಲ್ಲ ಒಂದು ಇಪ್ಪತ್ತರಿಂದ ಕಮ್ಮಿ ಇರ್ಬೋದು, ಒಂದು ಮೂವತ್ತರ ಒಳಗಡೆ ಇರ್ಬೋದು.
ಹಾಂ ಹಾಂ
ಒಂದು ನನ್ನ ಪ್ರಕಾರ ಒಂದು ಮೂವತ್ತು ಜನ, ಇಲ್ಲಾಂದರೆ ಒಂದು ಇಪ್ಪತ್ತು ಜನ ಹಗ್ ಮಾಡಿರ್ತಾರೆ ಅಣ್ಣ.
ಓಕೆ. ಸ್ಲ್ಯಾಪ್ ಮಾಡಿದ್ದು ಎಷ್ಟು ಜನ ಮಾಡೋದು, ಅವನೊಬ್ಬನೇನಾ?
ಸ್ಲ್ಯಾಪ್ ಅದಕ್ಕಿಂತ ಮುಂಚೆ ಸುಮ್ಮನೆ ಹಿಂಗೆ ಮುಟ್ಟಿದ್ರಣ್ಣ, ಒಂದು ಮೂರು ನಾಲ್ಕು ಜನ ಹಾಂ ಅಷ್ಟೇ ಮುಟ್ಟಿದ್ದೆ. ಅದೇ ಬಿಟ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಹಗ್ ಮಾಡ್ಕೊಂಡಿದ್ದು ತುಂಬ ಜನ.
ತುಂಬ ಜನ.
ಅಲ್ಲಿ ಏನಾಯ್ತು ಅಂದರೆ, ಅವು ಹೊಡೆದಿದ ತಕ್ಷಣ ನನ್ನ ಕಣ್ಣುಗಳು ಹಿಂಗೆ ಕಾಣವು ಈ ಥರ ಆಗ್ಬಿಡ್ತು. ಇನ್ನೇನು ಕಣ್ಣು ಏನು ಇಲ್ಲೇನು ಕಾಣ್ತಾ ಇಲ್ಲ, ಹಿಂಗೆ ನಡೆದ್ರು ಏನು ನನಗೇನು ಕಾಣ್ತಾ ಇಲ್ಲ. ನಾನು ಹೇಳ್ದೆ ಅಲ್ಲೇ ಫುಟ್ಪಾತ್ ಇತ್ತು, ರಾಮ್ ಹಿಡ್ಕೋ ರಾಮ್, ನಮ್ಮ ಕ್ಯಾಮ್ರಾಮನ್ಗೆ ಹೇಳ್ದೆ ಹಿಡ್ಕೋ ರಾಮ್ ನನ್ನ ಅಂತ ಹೇಳ್ದೆ. ಹಂಗೆ ಕೂತ್ಕೊಂಡ್ಬಿಟ್ಟೆ. ಆಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಿಂಗೆ ಎತ್ತಿ, ಅದಕ್ಕಿಂತ ಮುಂಚೆ ನಾನು ಎರಡು ಅವರ್ ನಿಂತ್ಕೊಂಡಿದ್ದೆ, ನಿಂತಿದ್ದ ಜಾಗದಲ್ಲಿ ಎರಡು ಅವರ್ ನಿಂತ್ಕೊಂಡಿದ್ದೆ, ನೀರು ಕುಡ್ದಿದ್ದಿಲ್ಲ. ಒಂದು ಸರಿ ನಾನು ಹಾಕ್ಕೊಂಡ್ರೆ ಅದನ್ನ ತೆಗಿಯಲ್ಲ, ತೆಗೆದ್ಮೇಲೆ ಮತ್ತೆ ಹಾಕೊಳ್ಳಲ್ಲ, ಹಂಗೆ ನೀರು ಕುಡಿಯಲ್ಲ.
ಓಕೆ, ಅದು ಉಸಿರಾಟಕ್ಕೆಲ್ಲ ಎಲ್ಲ ಸ್ವಲ್ಪ ಏನು ಕಾಣಲ್ವಾ ಅದ್ರಲ್ಲಿ?
ಉಸಿರಾಟಕ್ಕೆ ಇಷ್ಟೇ ಅಣ್ಣ, ನಮಗೆ ಇಷ್ಟು ಗ್ಯಾಪ್ ಬಿಟ್ಟು.
ಮೊನ್ನೆ ಬಂದವ್ರು ನೋಡಿದ್ರು, ಭಾರಿ ಇದು ನೀವು ಮಾಡ್ಬೇಕಾದ್ರೆ ಅದನ್ನ.
ಎಸ್ ಎಂ ಆರ್ ಗೇಮರ್ ಅಣ್ಣ ಬಂದಿದ್ರು.
ಹಾಂ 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 ಹಾಂ
ಎಸ್ ಎಮ್ ಆರ್ ಗೇಮರ್ ಅಣ್ಣ ನೈಟ್ ಹನ್ನೆರಡುವರೆಗೆ ಫೋನ್ ಮಾಡಿ, ನಿನಗೆ ನಾನು ಇದ್ದೀನಿ, ನಾನು ಬರ್ತೀನಿ, ಭೇಟಿ ಮಾಡ್ತೀನಿ. ಅದು ಬಿಟ್ಟು ಅವತ್ತು ನೈಟೇ kirik kreethi ಸಾರು ಮೆಸೇಜ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನಂಬರ್ ಕೊಟ್ಟೆ. ಬೆಳಗ್ಗೆನೆ ಫೋನ್ ಮಾಡಿದ್ರು, ಈ ಥರ ಬಾ ಮೀಟ್ ಮಾಡ್ಬೇಕಂತ ಹೇಳಿದ್ರು. ಮೀಟ್ ಮಾಡಿದ್ರು, ಅವರಿಂದನೂ ಒಳ್ಳೆ ನನಗೆ ಮೆಸೇಜ್ ಕೊಟ್ಟರು. ಹಂಗೆ ಸ್ವಲ್ಪ ಐಡಿಯಾನೂ ಬಂತು, ಬುದ್ಧಿನೂ ಬಂತು. ಹಂಗೆ ಎಸ್ ಎಮ್ ಆರ್ ಅಣ್ಣನ ಜೊತೆನೂ ಮಾತಾಡಿದೆ, ಅವ್ರ ಮಾತಿಂದನೂ ಒಳ್ಳೇದಾಯಿತು. ಅವರಿಬ್ಬರು ತುಂಬ ಸಪೋರ್ಟ್ ಮಾಡಿದ್ರು ಯಾಕೆ ಕೇಳಬೇಕಂದ್ರೆ. ಆಮೇಲೆ ಇನ್ನು ಕರ್ನಾಟಕ ಜನತೆ ಈ ವಿಡಿಯೋ ಎಲ್ಲರಿಗೂ ತಲುಪಿದೆ, ಇನ್ನೂ ಅವ್ರಿಗೆ ಮೆಸೇಜ್ ಮಾಡೋಕ್ಕಾಗ್ತಾಯಿಲ್ಲ, ಆದಷ್ಟು ಬೇಗ ಮೆಸೇಜ್ ಮಾಡ್ತೀನಿ. ಫೋನ್ ಮೇಲೆ ಫೋನ್ ಮಾಡ್ತವ್ರೆ, ನಿನಗೆ ನಾನು ಇದ್ದೀನಿ ಅಂತಾರೆ. ಇನ್ನೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾವ್ರಣ್ಣ, ಎಲ್ಲರಿಗೂ ಮನ್ಸು ಟಚ್ ಆಗಿದೆ ಅಂತೆ. ಅದು ಏನೋ ನನಗೂ ಗೊತ್ತಿಲ್ಲ.
ಸರಿ, ಈಗ ನಾನು ನನಗೆ ಆ ಟೆಡಿ ತೋರಿಸು, ಜೊತೆಲಿ ನಿಮ್ಮ ಮನೆ ತೋರಿಸು, ನಿಮ್ಮ ತಂದೆನೂ ಕೂಡ ಪರಿಚಯ ಮಾಡಿಕೊಡು. ನಿಮ್ಮ ತಾಯಿ ರೋಡಲ್ಲಿ ಪಾಪ ಆಕಸ್ಮಿಕವಾಗಿ ಸಿಕ್ಕಿದ್ರು, ಕೆಲಸ ಮುಗಿಸ್ಕೊಂಡು ಪಾಪ ಅವರು ಸುಸ್ತಾಗಿ ಬಂದಿರ್ತಾರೆ. ಸರಿ, ಇಲ್ಲೇ ನಿಮ್ಮ ಮನೆ?
ಇಲ್ಲೇ ಮುಂದೆ ಅಣ್ಣ, ಬನ್ನಿ.
ಮುಂದೆನಾ? ಓಕೆ ಓಕೆ, ನಡಿ.
ಅಷ್ಟಣ್ಣ, ಬೆಳಗ್ಗೆ ಒಂಬತ್ತು ಗಂಟೆ ಇಲ್ಲ ಒಂಬತ್ತುವರೆಗೆ ಹೋಗ್ತಾರೆ. ಒಂಬತ್ತುವರೆಗೆ ಹೋದ್ರೆ ಬರೋದು ಈ ಟೈಮ್ಗೆ ನಾವು.
ಹೌದಾ?
ಇನ್ನು ನಮ್ಮಪ್ಪ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗ್ತಾರೆ, ಒಂದು ಗಂಟೆಗೆ ಬರ್ತಾರೆ, ಒಂದುವರೆಗೆ ಹೋಗ್ತಾರೆ, ಮತ್ತೆ ಐದು ಗಂಟೆಗೆ ಬರ್ತಾರೆ. ಮತ್ತೆ ಅವ್ರು ಐದು ಗಂಟೆಗೆ ಬಂದು ಮತ್ತೆ ಮನೇಲಿರಲ್ಲ, ಇಲ್ಲೇ ಸಣ್ಣ ಪುಟ್ಟ ದಾರಿ ದಾರಿಯಲ್ಲಿ ಏನಾನ ಕೆಲಸ ಸಿಕ್ಕರೆ ಅದನ್ನ ಮಾಡ್ಕೊಂಡು ಅಲ್ಲೇ ಇರ್ತಾರೆ.
ಓಕೆ, ಅವ್ರು ಏನು ಕೆಲಸ ಮಾಡ್ತಾರೆ ತಂದೆ?
ಇಲ್ಲೇ ನಮ್ಮ ಲೇಔಟ್ ಒಂದು ಇದೆ ಅಣ್ಣ, ಗಾರ್ಡನ್ ತರ, ಅಲ್ಲಿ ರೋಡಲ್ಲಿ ಕಸ ಬಳಿತಾ ಇರ್ತಾರೆ, ಆಮೇಲೆ ಗಿಡಗಳು ಕಟ್ ಮಾಡ್ತಾ ಇರ್ತಾರೆ, ಕಸ ಗಿಸ ಎತ್ತಕದು ಇದು ಮಾಡ್ತಿರ್ತಾರೆ.
ನೀವು ಎಷ್ಟು ಜನ ಮಕ್ಕಳು ತಂದೆಗೆ?
ನಾವು ಇಬ್ರು ಅಕ್ಕಂದಿರಿದ್ದಾರೆ, ಒಬ್ರು ಅಕ್ಕ ಇವರು,
ಓ ಓಕೆ,
ಇವರು ಪಾಪು.
ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗಿದೆ. ಇನ್ನೊಬ್ಬ ಅಕ್ಕ ಊರಲ್ಲಿದ್ದಾರೆ, ಅವರು ಅವಾಗಿಂದ ಅಲ್ಲೇ ಇದ್ದಾರೆ.
ಓಕೆ, ಓಕೆ, ಇದೇನಾ ನಿಮ್ಮ ಮನೆ?
ಇದೇ ನಮ್ಮ ಮನೆ ಅಣ್ಣ.
ಓಕೆ, ಇಲ್ಲಿ ಯಾವುದೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಆಲ್ರೆಡಿ. ಹ್ಞೂ,
ಮನೆ ಚಿಕ್ಕದು, ಏನು ಅನ್ಕೋಬೇಡ್ರಿ
ಮನೆ ಚಿಕ್ಕದಿದ್ರೆ ಪರವಾಗಿಲ್ಲ, ಮನೆ ದೊಡ್ಡದಿರ್ಬೇಕಲ್ವಾ? ಹಾಂ, ಮನೆ ಚಿಕ್ಕದಾದ್ರೆ ನನ್ನ ಮನಸ್ಸು ದೊಡ್ಡದಿರ್ಬೇಕು. ನೋಡಿ ವೀಕ್ಷಕರೇ, ಏನು ನೀವು prank ಕನ್ನಡಿಗ ಅಂತ ಏನು ನಮ್ಮನ್ನ ಅಂದರೆ ನಮ್ಮನ್ನಾಗಲಿ ಅಥವಾ ನೀವು ನೋಡುಗರನ್ನಾಗಲಿ ರಂಜಿಸ್ತಿದ್ದ ವ್ಯಕ್ತಿ ಮನೆ ಇದು. ಅಂದರೆ ಏನೋ ಮನೆ ತೋರಿಸ್ಬಿಟ್ಟು ಅಥವಾ ಇನ್ನೊಂದೇನೋ ಒಂದು ಸಿಂಪತಿ ಆ ಥರದ್ದಲ್ಲ, ಏನೋ ಇದನ್ನ ನನಗೂ ಕೂಡ ಅನಿಸಿತ್ತು, ಏನೋ ಒಂದು ವಿಡಿಯೋ ಮಾಡೋಣ, ಇವ್ನು ಇಂಟರ್ವ್ಯೂ ಮಾಡೋಣ ಅಂತ ಬಂದೆ, ಬಟ್ ನಾನು ಇಲ್ಲಿಗೆ ಬರ್ತೀನಿ ಅಂದ್ಕೊಂಡಿರಲಿಲ್ಲ.
ಹ್ಞೂ.
ಯಾಕೆ ಅಂತಂದರೆ ಅವ್ನು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ಅವ್ನು ಫ್ರೀ ಆಗೋದೇ ಸಂಜೆ ಆರು ಗಂಟೆಗೆ ಅಂತ ಹೇಳಿದ್ರು ನಾಗರಾಜು. ಅದಾದಮೇಲೆ ಆರು ಗಂಟೆ ಮೇಲೆ ಸಿಗ್ತೀನಣ್ಣ. ಟೆಡಿ ನೋಡ್ಬಿಡೋಣ ಒಂದ್ಸರಿ.
ಇದೇನಾ ನನ್ನ
ಹ್ಞೂ
ಅಯ್ಯೋ ಸರ್,
ಪ್ರೀತಿಯ ಟೆಡಿ,
ಹ್ಞೂ ಟೆಡಿ.
ಒಳ್ಳೆ ಇದೊಂದು ಇದಾಗ್ಬಿಟ್ರೆ ಸಾಕು ಸರ್.
ಹ್ಞೂ ಹ್ಞೂ ಹಾಂ
ಯಾವಾಗ ಇಲ್ಲೇ ಇರ್ತಾನೆ ಇವನು. ಇದು ತಂದಾಗಿಂದ ಇದು ಬಾಕ್ಸ್ ಇಸ್ಕೊಂಡಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕಣ್ಣ.
ಹಾಂ ಓಕೆ. ಹಾಂ
ಇಷ್ಟು ದಿನನೇ ಇದನ್ನ ಟೇಪ್ ಹಾಕಿ ಹಾಕಿ ಹಾಕಿ
ಓಕೆ.
ಈ ಬಾಕ್ಸ್ ಅನ್ನೋದೇ ಎಲ್ಲ ಹೋಗ್ಬಿಟ್ಟಿದ್ದೀನಿ. ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ
ಹ್ಞೂ ಹ್ಞೂ ಹ್ಞೂ
ಏನು ಅವನನ್ನು ಅವನಿಗಂದ್ರೆ ಅದಂದ್ರೆ ಬಲ ಇಷ್ಟ ಸರ್.
ಹ್ಞೂ
ಅದಕ್ಕೆ ಅವನ್ನೆಲ್ಲ ಕಷ್ಟ ಬಿದ್ದು ಮಾಡ್ಕೊಂಡಾನ.
ಹಾಂ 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 ಟೆಡಿ ಅದು ಹೆಲ್ಮೆಟ್ ಸ್ಲ್ಯಾಪ್ ಆಯ್ತಲ್ಲ ನಿನ್ಗೆ, ಆ ತಕ್ಷಣನೇ ಗೊತ್ತಾಯ್ತು ಹೆಲ್ಮೆಟ್ ಹೊಡೆದೋಯ್ತು ಅಂತ?
ಅಣ್ಣ. ಹೆಲ್ಮೆಟ್ ಹೊಡೆದೋಯ್ತು. ಹೆಲ್ಮೆಟ್ ಹೆಂಗ್ ಗೊತ್ತಾಯ್ತಂದ್ರೆ, ಹೆಲ್ಮೆಟ್ ಒಳಗಡೆ ನಾಲ್ಕು ಬೆಂಡ್ ಕೊಟ್ಟಿರ್ತಾರೆ, ಸಪೋರ್ಟ್ ಕಾಲಮ್ ಥರ ಕೊಟ್ಟಿರ್ತಾರೆ.
ಹಾಂ ಓಕೆ. ಹಾಂ
ಆ ನಾಲ್ಕು ಕಾಲಮಲ್ಲಿ ಎರಡು ಕಾಲಮ್ ಕೈಲಿ ಬಂತು, ಇನ್ನು ಮೂರನೇ ಕಾಲಮ್ ಹಿಂಗೆ ರೌಂಡ್ ಅಪ್ ಆಯಿತು.
ಹಾಂ ಹಾಂ
ನನಗೆ ಗೊತ್ತಾಯ್ತು ಆಲ್ಮೋಸ್ಟು ಹೋಯ್ತು ಅಂತ.
ಓಕೆ. ಹಾಂ ಈಗೇನು ಅದನ್ನು ರೆಡಿ ಮಾಡ್ಸೋಕ್ಕಾಗುತ್ತಾ ಹೇಗೆ?
ಅಣ್ಣ ಇದು ರೆಡಿ ಮಾಡ್ಸೋಕ್ಕಾಗಲ್ಲ, ನಾನು ಕೇಳಿ ನೋಡಿದೆ.
ಹಾಂ ಹಾಂ
ಯಾಕಂದರೆ ಇದು ಸಿಗೋದೇ ನ್ಯೂ ಡೆಲ್ಲಿಯಲ್ಲಿ.
ಓಕೆ
ಅಷ್ಟಕ್ಕೂ ನನಗೆ ಇನ್ಸ್ಟಾಗ್ರಾಮಲ್ಲಿ ನಿನ್ನೆ ಒಬ್ಬರು ಬಂದಿದ್ದರು, ರೆಡಿ ಮಾಡಿಕೊಡ್ತೀನಿ ಅಂತ.
ಓಕೆ. ಹಾಂ ಹಾಂ
ಅವ್ರಿಗೆ ಹೇಳಿದ್ದೀನಿ, ಸಿಗ್ತೀನಿ ಬ್ರೋ, ಇದನ್ನ ನಿಮಗೆ ರೆಡಿ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ, ಆದ್ರೂ ನನ್ನ ಖುಷಿನೇ.
ಹಾಂ ಓಕೆ.
ಬನ್ನಿ ಅಣ್ಣ, ಹೆಂಗಾಗಿದೆ ಅಂತ ತೋರಿಸ್ತೀನಿ.
ಹ್ಞೂ ನೋಡಿ, ತೋರಿಸು ತೋರಿಸು, ಪೂರ್ತಿ ಓಪನ್ ಮಾಡಿ ತೋರಿಸು. ಅಂದರೆ ನಿಮ್ಮ ನೀನು ಅದನ್ನು ಯೂಸ್ ಮಾಡಿಕೊಂಡು ಇವತ್ತು ಇಲ್ಲಿ ನಿನ್ನ ಟೆಡಿ ಇಲ್ಲಿಗೆ ತಂದು ಬಿಟ್ಟಿದೆ. ಆ ವ್ಯಕ್ತಿ ಮತ್ತು ಆ ಟೆಡಿ ಎರಡೂ ಈಗ ನಿನ್ನನ್ನು.
ಇದು ಇದು ನನ್ನ ಟೆಡಿ ಅಣ್ಣ.
ಓಕೆ ಓಕೆ. ಓ, ಇದು ಕಣ್ಣು ನೀನು ಹಾಕೊಂಡಾಗ ಇಷ್ಟೇನ ಕಾಣೋದು?
ಅಣ್ಣ ಇಷ್ಟೇ ಕಾಣೋದು,
ಓಕೆ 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 ಓಕೆ.
ಇದೇ ಕಣ್ಣು.
ಹಾಂ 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 ಹಾಂ.
ಅವ್ರು ಹೊಡೆದಿದ್ದು ಇಲ್ಲಿ ಇಲ್ಲಿಗಿದಾಗಿದೆ.
ಓ ಹೌದಾ? ಅದು ನಿಂಗೆ ಉಲ್ಟಾ ಮಾಡ್ತ.
ಹಿಂಗೆ ಬೀಸಿದಾಗ ಇಲ್ಲಿ ನೋಡಿ, ಇಲ್ಲೆಲ್ಲ ಒಂದು ಕರೆಕ್ಟ್ ಆಗಿದೆ, ಇಲ್ಲಿ ಆಳ ಬಿದ್ದಿದೆ.
ಹಾಂ, ಅದು ಉಲ್ಟಾ ಮಾಡ್ತ. ಹಾಂ ಹಾಂ ಹಾಂ. ಓಕೆ ಓಕೆ.
ಆಳ ಬಿದ್ದಿದೆ ಅಂದರೆ ಇವಾಗ ಒಳಗಡೆ ಹಿಂಗಿರುತ್ತಣ್ಣ.
ಹಾಂ
ಇದು ಇದು ಎಲ್ಲ ಹೋಗಿತ್ತು, ಇದು ಟೆಂಪ್ರವರಿ ನಾನು ಅನ್ಸಿದ್ದು.
ಓಕೆ ಓಕೆ. ಹಾಂ ಓಕೆ ಓಕೆ.
ಇವರು ಎಸ್ ಎಮ್ ಆರ್ ಅಣ್ಣ ಬಂದಿದ್ರಲ್ಲ, ಅವ್ರಿಗೆ welcome ಮಾಡೋಕ್ಕೆ ಅವರು ದೂರದಿಂದ ಬಂದವರು, ರಾತ್ರಿ ಒಂದೇ ಮಾತಕ್ಕೆ ಬಂದ್ರಲ್ಲ, ಅದಕ್ಕೆ ಅವ್ರಿಗೆ welcome ಮಾಡೋಣ, ಏನನ್ನ ಇದು ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಅವತ್ತು ರಾತ್ರಿ ಎಲ್ಲ ಕಷ್ಟ ಬಿದ್ದು ಹಿಂಗೆ ಮಾಡಿದ್ದು,
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಹ್ಞೂ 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 ಓಕೆ.
ಇಲ್ಲೆಲ್ಲ ಇದು ಮಾಡಿದ್ದು. ಇವಾಗ ಹಾಕ್ಕೊಂಡ್ರು ಇದನ್ನ ಹಿಂಗೆ ಹಾಕ್ಕೊಂಡ್ರು ನಾನು ನಡಿಯೋಕ್ಕಾಗಲ್ಲ ಆ ಕಡೆ ಈ ಕಡೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಆಮೇಲೆ ಇದು ಇದೆಲ್ಲ ಬಂದ್ಬಿಟ್ಟಿದೆ ನೋಡಿ, ಇದೆಲ್ಲ ಬಂದ್ಬಿಟ್ಟಿದೆ.
ಓಕೆ. ಹಾಂ ಹಾಂ Okay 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 okay.
ಏನಂದರೆ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಲೈವಾಗಿ ಬಂದು ನೋಡಿದ್ರೆ ಅದನ್ನ ಹಾಕೊಂಡು ನೋಡಿದ್ರೆ ಗೊತ್ತಾಗೋದು.
ಹ್ಞೂ ಓಕೆ. ಹೌದು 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 ಹೌದು.
ಯಾಕಂದ್ರೆ ಅಲ್ಲಿಂದ ಹೆಂಗ್ ಕಾಣಿಸುತ್ತೆ ನನ್ಗೆ ಗೊತ್ತಿಲ್ಲ ಅಣ್ಣ ನಿಜವಾಗ್ಲು.
ನಿಜ ನಿಜ ನಿಜ. ಓಕೆ.
ಇವಾಗ ಹಿಂಗೆ ಹಾಕ್ಕೊಂತೀನಿ,
ಹ್ಞೂ ಹಾಂ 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 Okay okay okay.
ಇದು ಎರಡು ಕಣ್ಣು ಕಾಣಿಸ್ತಾ ಇದೆ, ನಂದು ಇಲ್ಲಿದೆ, ಹಿಂಗೆ ಶೇಕ್ ಹಾಕಾಗಲ್ಲ.
ಹಾಂ ಹಾಂ, ಸರಿ ಸರಿ, ಈ ಥರ ಇದೆ ಕತೆ.
ಇಷ್ಟಿದೆ
ಹ್ಞೂ, ಅದೇ ತುಂಬ ಕಷ್ಟ ಅದು.
ಏನು ಸರ್ ತುಂಬ ಕಷ್ಟ.
ಹಾಂ ಹಾಂ
ಅವರು ನಾವು ಬೇಡ ಬೇಡ ಅಂದರೆ ಅವ್ರು ಕಷ್ಟ ಬಿದ್ದು ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ರಾತ್ರಿ ಹನ್ನೆರಡು ಗಂಟೆಲಿದ್ದ ಊಟ ಬಿಟ್ಟು ಫುಡ್ಡು ಡೆಲಿವರ್ ಮಾಡಿ ನಮ್ಗೆ ಎದಕ್ಕಂದ್ರೆ ನಮಗೆಲ್ಲ ಕೊಡ್ಸೋಕ್ಕಾಗಲ್ಲ, ನಮ್ಮದೇ ನೋಡ್ಕೊಂಡ್ರೆ ಸಾಕಾಗೈತೆ, ಅವ್ರಿಗೆ ಕೊಡ್ಸೋಕ್ಕಾಗಲ್ಲ, ಅವ್ರದ್ದವ್ರು ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ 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 ಹ್ಞೂ
ನಾವು ಎಷ್ಟು ದುಡ್ಡು ಕೊಟ್ಟರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಜನದ ಪ್ರೀತಿ ಮಾತ್ರ ಭಾರಿ ಸಿಕ್ತಿ ಸರ್.
ಹ್ಞೂ
ಅವರು ಉಳ್ದು ಒಡ್ದವ್ರು ಬ ಒಳ್ಳೆ ಇದಾಗ್ಬೇಕು ಅಂದ್ಕೋಬೇಕು ಸರ್ ಈ ಟೈಮು.
ಹ್ಞೂ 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 ಹ್ಞೂ. ಇದು ಸ್ವಂತ ಊರು ಯಾವುದು?
ಹಾಂ, ಆದ್ಯಂತಲ್ಲಿ ಅರಿವಣ ಸರ್.
ಓಕೆ
ಹ್ಞೂ,
ನಮ್ದು ಏನಂದ್ರಣ್ಣ, ಕರ್ನಾಟಕ ಲಾಸ್ಟ್ ಬಾರ್ಡ್ರು. ಆ ಕಡೆ
ಓಕೆ.
ಬಾಡ್ರು
ರಾಯಚೂರು ಬರುತ್ತೆ, ಈ ಕಡೆ ಬಳ್ಳಾರಿನೂ ಬರುತ್ತೆ, ಎಲ್ಲ ಒಂದು ಐವತ್ತು
ಹಾಂ
ಸುರಗುಂಪ ಬಗ್ಲಾಗ.
ನೂರು ಕಿಲೋಮೀಟ್ರಲ್ಲಿ ಬಾರ್ಡ್ರಲ್ಲಿ ಇರೋದಣ್ಣ.
ಹಾಂ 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 ಓಕೆ.
ನಾವು ಬಂದು ಇವಾಗ ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಸರ್ ಈ ಕಡೆ.
ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಆಯಿತು.
ಹ್ಞೂ, ಈ ಕಡೆ ಬಂದು ಇವರು ಹುಟ್ಟಿ ಎರಡು
ಓಕೆ.
ಮೂರು ತಿಂಗಳು
ತಿಂಗಳಾಗ ಎರಡು ತಿಂಗಳಾಗ ಈ ಕಡೆ ಬಂದ್ವಿ ಸರ್.
ಹಾಂ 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 ಹಾಂ
ಒಂದೇ ದಿವಸ ನೀರಿನಾಗ ಬಿದ್ದತ್ತೆ, ಆ ಕೂಸಿನ ಕಟ್ಕೊಂಡು ಬಂದೀವಿ ಈ ಕಡೆ.
ಓಕೆ. ಹ್ಞೂ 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 ಹ್ಞೂ.
ಏನಮ್ಮ ಇವಾಗ ಏನಂದೆ?
ಹ್ಞೂ, ಎರಡು ತಿಂಗಳಾಗ ನೀನು ಎರಡು ಹೋಗಿ ಮೂರಾಗ ಬೀಳಾಕ ಬರಾಕ.
ಮೂರು ತಿಂಗಳು
ನಾವು ಬೆಂಗಳೂರಿಗೆ ಬರೋಕೆ ಅವಾಗಿಂದ ಇಲ್ಲ.
ಹಾಂ, ಇಲ್ಲೇ ನಾವು ಅಲ್ಲಿದ್ದಿಲ್ಲೇ ಸರ್.
ಇದು ನೀನು ಏನು ಶೂಟ್ ಮಾಡ್ತೀಯಲ್ಲ, ಇವಾಗ ಏನೋ ಕ್ಯಾಮ್ರಾ ಆಗಿರ್ಬೋದು ಅಥವಾ ಮೊಬೈಲು, ಏನರಲ್ಲಿ ಶೂಟ್ ಮಾಡ್ತೀನಿ ನೀನು ಆ್ಯಕ್ಚುಲಿ?
ಹೌದಾ? ನಂದು prank ವಿಡಿಯೋಸ್ ಆದರೆ D S L R ಕ್ಯಾ ಮಿರರ್ಲೆಸ್ ಕ್ಯಾಮ್ರಾ ಇದೆ, ಅದರಲ್ಲಿ ಶೂಟ್ ಮಾಡ್ತೀನಿ ಅಣ್ಣ.
ಹಾಂ ಓಕೆ. ಹಾಂ
ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ಫ್ರೆಂಡ್ ಹತ್ರ ಗೋಪ್ರೋ ಇಲ್ಲ ಐಫೋನು ಯಾರ ಹತ್ರನ ಈಸ್ಕೊಂಡು ಕೇಳ್ಕೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ
ಅವರು ಕೊಡ್ತಾರಣ್ಣ. ನನಗೆ prank ಮಾಡ್ಬೇಕಾದ್ರೆ ಬಟ್ಟೆನೂ ಕೊಟ್ಟಿದ್ದಾರೆ, ಶೂ ಎಲ್ಲ ಕೊಟ್ಟಿದ್ದಾರೆ, ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ, ಇಲ್ಲ ಅಂದಿಲ್ಲ
ಹಾಂ ಹಾಂ ಓಕೆ. ಎಡಿಟಿಂಗ್ ಎಲ್ಲ ಏನ್ರಲ್ಲಿ ಮಾಡ್ತೀಯಾ?
ಅಣ್ಣ. ಎಡಿಟಿಂಗಲ್ಲಿ ನಾನು ಫೋನಲ್ಲಿ ಮಾಡ್ತೀನಿ. ನಾನು ಫೋನ್
ಓಕೆ. ಹಾಂ, ಕ್ಯಾಮ್ರಾ ತೋರಿಸ್ಬೋದಾ?
ಮುಂದೆ ನಾವು
ಹಾಂ ಕ್ಯಾಮ್ರಾ ಫ್ರೆಂಡ್ ತೊಗೊಂಡೋಗಿದ್ದಾರೆ ಅಣ್ಣ. ಅದರ ಬಾಕ್ಸ್ ಇಲ್ಲೇ ಇದೆ.
ಹೌದಾ? ಓಕೆ. ಎಷ್ಟು ಕೊಟ್ಟು ತೊಗೊಂಡಿದ್ದೆ ಆ ಕ್ಯಾಮ್ರಾನ?
ನೈಂಟಿ ಫೋರ್
ಅದೇನೋ ಇದ್ರ ಮೇಲೆ ತಗೊಂತಾರ ಸರ್, ಕಾರ್ಡ್ರ ಮೇಲೆ
ಕಂತು ಕ್ರೆಡಿಟ್
ಹಾಂ, ಕ್ರೆಡಿಟ್ ಕಾರ್ಡಲ್ಲಿ.
ಕನ್ ಕಂತು ಮೇಲೆ. ಹಾಂ,
ಹಾಂ,
ಕ್ರೆಡಿಟ್ ಕಾರ್ಡ್
ತಿಂಗಳಿಗೆ ಎಂಟು ಸಾವಿರ.
ಇದು ನನ್ನ ಕ್ಯಾಮ್ರಾ ಬ್ಯಾಗ್ ಅಣ್ಣ, ಇದು
ಪಾಪ
ಓಕೆ ಓಕೆ.
ನನ್ನ ಕ್ಯಾಮ್ರಾದು
ಬೇರೆದವ್ರು ಕೊಡಿಸಿದ್ರು ಸರ್, ಅವ್ರ ಮೇಲೆ ತಗೊಂಡ.
ಹಾಂ ಹಾಂ.
ಒನ್ ಮಂತ್ ಆಯಿತು ಕಂಪ್ಲೀಟ್ ಆಗಿ.
ಓ, ಕಂಪ್ಲೀಟ್ ಮಾಡ್ದೆ ಇದನ್ನು ಆಲ್ರೆಡಿ.
ಕಂಪ್ಲೀಟ್ ಆಗಿ. ಹಾಂ
ಎಷ್ಟಾಗಿತ್ತು ಅವತ್ತು ತೊಗೊಂಡಾಗ?
ಹಾಂ, ಮಾಡಿದ್ರು ಸರ್ ಮೊನ್ನೆ ತಿಂಗಳು.
ನೈಂಟಿ ಫೋರ್
ಅಣ್ಣ, ಟೋಟಲ್ ನನಗೆ ಬಂದಿದ್ದಂದರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ.
Okay okay.
ಬಿಟ್ಟು ಬಿಡು ಸಾಕು, ಇನ್ನೂ ಹನ್ನೆರಡು ಗಂಟೆ ತನಕ ನಿದ್ದಿಲ್ಲ ಅಂತ ಹೇಳ್ತಾ ಇದೀವಿ ಸರ್. ಇನ್ನೂ ಸ್ವಲ್ಪ ಹೋಗ್ತೀನಂತ ಹೋಗ್ತಿದ್ದಾನ ಟೈಮ್ ಸಿಕ್ಕಾಗ.
ಹಾಂ, ಈಗ ಪ್ರೋತ್ಸಾಹ ಮಾಡಿ ಮಾಡಲಿ ಅಲ್ವಾ?
ಹ್ಞೂ,
ಅದೇ ನೈಟು ಫುಡ್ ಡೆಲಿವರಿಗೆ
ಫುಡ್ಡು ಡೆಲಿವರಿಗೆ
ಹಾಂ ಹಾಂ
ಬಂದ್ಬಿಟ್ಟು ಸ್ವಲ್ಪ ಟೈಮ್ ಕೂಡ ಇರಲ್ಲ, ಹಾಗೆ ಹೋಗ್ಬಿಡ್ತಾ ಇದ್ದಾರಲ್ಲ, ಅದಕ್ಕೆ
ಡಿ ಡೈಲಿ ನಿದ್ದೆಗೆಡ್ಬೇಕ ಸಾರ್, ಬಿಟ್ಟು ಬಿಡು ಅಂತ ನಾವು ಹೇಳ್ತೇವೆ.
ಹಾಂ. ಈಗ ಈಗೂ ಫುಡ್ ಡೆಲಿವರಿ ಮಾಡ್ತಾ ಇದೆಯಾ?
ಬೇಡ ಬೇಡ ಅಂತ ಅಮ್ಮ ಹೇಳ್ತಾ ಇದ್ದೆ. ಹಾಂ,
ಇವಾಗ ಇತ್ತೀಚೆಗೆ ಒಂದು
ಹೋಗ್ತಾನೆ ಅವಾಗ ಹೋಗ.
ಸದ್ಯಕ್ಕೆ ಇವಾಗ ಒಂದು ವಾರ ಆಯ್ತು ಹೋಗಿಲ್ಲ.
ವಾರ ಆಯ್ತಣ್ಣ ಹೋಗಿಲ್ಲ.
ಹಾಂ
ಇದು ಟೆನ್ಷನ್ ಆಗ್ಬಿಡ್ತಿ ಮೊನ್ನೆ ಸ ಆದಿತ್ಯವಾರಲಿದ್ದೆ ಸರ್.
ಅದಕ್ಕಿಂತ ಎಲ್ಲ ಮುಂಚೆ ಡೈಲಿ
ಹಾಂ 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 ಹಾಂ.
ಹ್ಞೂ, ಅದು
ಅದಾದಾಗಿಂದ ನಿಂಗೆ ಟೆನ್ಷನ್ ಆಗಿದೆ.
ಅದಾದಾಗಿಂದ
ಟೆನ್ಷನ್ ಆಗ್ಬಿಡ್ತಿ. ಹ್ಞೂ,
ಓಕೆ ಓಕೆ. ಏನೋ ಕಷ್ಟಪಡ್ತಾ ಇದೆಯಾ?
ಈ ಕ್ಯಾಮರಾ
ಹಾಂ.
ಭಾರಿ ಕಷ್ಟಪಟ್ಟಿದ್ದೇನೆ ಸರ್.
ಮಂತ್ ಸೆವೆನ್ ತೌಸಂಡ್ ಪೇ ಮಾಡಬೇಕಲ್ಲ,
ಹ್ಞೂ ಹ್ಞೂ.
ಏನು ಹರ್ಕತ್ ಇಲ್ದಂಗೆ ನಮ್ಮ ಹತ್ರ ದುಡ್ಡು ಕೇಳಿಲ್ಲ, ನಮ್ಮ
ಅದ್ರ ಸಲುವಾಗಿ ಸಪ್ರೇಟ್ ಹೋಗ್ತಾ ಇದ್ದ
ಓಕೆ ಓಕೆ.
ಹತ್ರ ಇಸ್ಕೊಂಡಿಲ್ಲ.
ಈ ಕ್ಯಾಮರಾ.
ಹಾಂ ಹಾಂ ಹಾಂ.
ಭಾರಿ ಕಷ್ಟ ಬಿದ್ದು ನಮ್ಮಪ್ಪ ನಮ್ಮಮ್ದು ಹಿಂಗೆ ಕಷ್ಟ ಐತೆ ಅಂತ ಅವ್ರದವ್ರು ನೋಡ್ಕೊಂಡಾರ ಸರ್.
ಹ್ಞೂ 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 ಹ್ಞೂ. ತಂದೆಯವರು ಎಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೆ? ಇನ್ನೂ ಇನ್ನೂ ಬಂದಿಲ್ಲ?
ಇಲ್ಲ ಅಣ್ಣ, ಇಲ್ಲೇ ಇರ್ತಾರೆ. ಅಕ್ಕ, ಅಪ್ಪಗೆ ಫೋನ್ ಮಾಡು.
ಹೌದಾ? ಬರಲ್ಲ ಅವರು, ಅಲ್ಲಿರೋ ಅಲ್ಲೇ ಹೋಗೋಣ,
ಇಲ್ಲ, ಫೋನ್
ಫೋನ್ ಇಲ್ಲೇ ಐತೆ ಮ್ಯಾಗ
ನಿಮ್ಮ ತಂದೆ ಇರೋ ಹತ್ರನೇ ಹೋಗೋಣ ಬನ್ನಿ. ಹಾಂ,
ಇಲ್ಲ ಅಣ್ಣ, ಆಕ್ಚುಲಿ ಫೋನ್ ಮನೇಲೇ ಬಿಟ್ಟು ಹೋಗ್ಬಿಡ್ತಾರೆ,
ಮನೇಲಿ.
ಹೌದಾ? ಅಲ್ಲಲ್ಲ, ಅವ್ರು ಎಲ್ಲಿದ್ದಾರೆ ಈಗ?
ಫೋನ್ ಹೋಗಲ್ಲ,
ಅವರು.
ಅಂಗಡಿಗೆ ಹೋಗಿರ್ತಾರಣ್ಣ, ಸುಮ್ಮನೆ ಮನೇಲಿ ಇಲ್ಲ ಅಂತ.
ಹೌದು, ಸರಿ.